ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ ಹಾಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾವು ನವರಾತ್ರಿಯಲ್ಲಿ ವಿಶೇಷವಾಗಿ ಮಕ್ಕಳಿಗಾಗಿ ಅಕ್ಷರಾಭ್ಯಾಸ ಕಲಿಸಲು ಮತ್ತು ದೊಡ್ಡ ಮಕ್ಕಳ ಜ್ಞಾನಾರ್ಜನೆಗಾಗಿ ಸರಸ್ವತಿ ದೇವಿಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡುತ್ತೇವೆ. ಆದ ಕಾರಣ ಸರಸ್ವತಿ ದೇವಿಗೆ ಸಂಬಂಧಿಸಿದಂತಹ ವಿಶೇಷ ಮಂತ್ರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಗಾಯತ್ರಿ ಮಂತ್ರ. ಓಂ ವಾಗ್ಮಯೇ ಚ ವಿದ್ಮಹೇ ಕಾಮರಾಜಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರ ವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ. ವಿದ್ಯಾದಾನಂ ಚ ದೇಹಿ ಮೇಂ ಕಂಬೂಕಟಿ ಸುತಾಮ್ರೋಷ್ಟಿ ಸರ್ವಾಭರಣಂ ಭೂಷಿತ. ಮಹಾಸರಸ್ವತಿ ದೇವಿ ಜಿಹ್ವಾಗ್ರಹೇ ಸನ್ನಿವಿಶ್ಯತಾಂ ಶಾರದೈ ನಮಸ್ತುಭ್ಯಂ. ಮಮ ಹೃದಯ ಪ್ರವೇಶಿನಿ ಪರೀಕ್ಷಾಯಾಂ ಸಮುತ್ತೀರ್ಣಿಂ ಸರ್ವ ವಿಷಯ ನಾಮಯತ. ಶಾರದಾ ಶಾರದಾಂ ಭೌಜವದನ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಯಾ ಕುಂದೆಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ. ಓಂ ಶ್ರೀಂ ಹ್ರೀಂ ಸರಸ್ವತಯೇ ನಮಃ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಾ ವಿದ್ಯಾಕ್ರಿಯೆ ಸರ್ವವಿದ್ಯಾ ಮಹಾತ್ಮನೆ. ಓಂ ಐಂ ಸರಸ್ವತಯೇ ನಮಃ. ಧನ್ಯವಾದಗಳು.